ನಾವಿವತ್ತು ಭೇಟಿ ಕೊಡ್ತಾ ಇರೋದು ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿರ್ತಕ್ಕಂಥ ಗೊಂಬೆ ಮನೆಗೆ.
ಯಾರಿಗೆ ಇಷ್ಟೊಂದು ಆಸಕ್ತಿ? ನಿಮಗೇನಾ?
ನಮ್ಮ ಮಗ, ಎಲ್ಲ ಮನೇಲಿ ಎಲ್ಲರೂ, ಮಗ ಸ್ವಲ್ಪ ಜಾಸ್ತಿ.
ಇಷ್ಟು ಚೆನ್ನಾಗಿ ಜೋಡಿಸ್ಬೇಕಂತ.
ಹಾಂ ಹಾಂ.
ಮನೆಯವರೆಲ್ಲರ ಆಸಕ್ತಿ ಅಭಿರುಚಿಗೆ ತಕ್ಕಂತೆ ಅದ್ಭುತವಾಗಿ ಗೊಂಬೆ ಪ್ರದರ್ಶನ ಮೂಡಿಬಂದಿದೆ.
ಇಲ್ಲಿರೋದು ನೋಡಿ, ಪ್ರೈಸ್ ಎಲ್ಲ ಬಂದಿದೆಯಲ್ಲ ಬೊಂಬೆ ಮನೆಯಿಂದ, ದಸರಾ ಬೊಂಬೆ ಮನೆಯಿಂದ ಮತ್ತು
ಓ,
ಮಹಾಭಾರತದ ಒಂದೊಂದು ತುಣುಕನ್ನು ಅಲ್ಲಿ ಅದ್ಭುತವಾಗಿ
ಟಿ ವಿ ಅವರಿಂದ
ಓಕೆ.
ಚಿತ್ರಿಸಲಾಗಿದೆ.
ಅದೆಲ್ಲ ಪ್ರೈಸ್ ಎಲ್ಲ ಬಂದಿರೋದು.
ಓ, ಮೈಸೂರಲ್ಲಿ ನೀವೇ ಟಾಪ್ ಮೋಸ್ಟ್ ಬೊಂಬೆ ಕೂರಿಸೋದು ಅಂತ, ಇಷ್ಟು ಚಂದ.
ಇಲ್ಲ, ಹಾಗಂತೆಲ್ಲ ಸುಮಾರು ಸಲ ಕೂರಿಸ್ತಾರೆ.
ಪಾಂಡವರ ವನವಾಸ,
ನಮ್ಮ ವಿ ವಿಶ್ವೇಶ್ವರ ನಗರದಲ್ಲಿ ನಮ್ಮದು ಜಾಸ್ತಿ ಇರೋದು.
ದ್ರೌಪದಿಗೆ ಅಕ್ಷಯ ಪಾತ್ರೆ ಬಂದದ್ದು, ಘಟೋದ್ಗಜ, ಭೀಷ್ಮ, ಶ್ರೀಕೃಷ್ಣ ಮುಂತಾದ ಬೊಂಬೆಗಳ ಚಿತ್ರಣ ನಯನ ಮನೋಹರ.
ಹಾಂ, ನಿಮ್ಮದೇ ಹೈಲೈಟ್.
ಈ ಬೊಂಬೆ ಮನೆಯ ಈ ಬಾರಿಯ ವಿಶೇಷತೆ ಶ್ರೀಕೃಷ್ಣನ ತುಲಾಭಾರ.
ಸಿಪ್ಪೆ ಸಮೇತ ತಿಂದರೆ ಒಳ್ಳೇದಲ್ವ ಅದಕ್ಕೆ. ನಮ್ಮ
ಅದಂತೂ ಕಣ್ಣಿಗೆ ಹಬ್ಬದೂಟ.
ನಮ್ಮ ಮಾವ ಮೊದಲು ಪಲ್ಲವಿ ಮೊಮ್ಮಕ್ಕಳಿಗೆಲ್ಲ ಸಿಪ್ಪೆ ತೆಗೆದು ಮಾಡಿ ಕೊಡೋರು. ಆಮೇಲೆ ಆಮೇಲೆ
ಹಾಗೆಯೇ ನಮ್ಮ ಹಿಂದೂ ಧರ್ಮದಲ್ಲಿ ಪೂಜಿಸಲ್ಪಡುವ ಎಲ್ಲ ದೇವರುಗಳ ಪುಟ್ಟ ಪುಟ್ಟ ಗೊಂಬೆಗಳನ್ನು ಇರಿಸಲಾಗಿದೆ. ಇದನ್ನು ನೋಡಿದಾಗ ಭಕ್ತಿಭಾವ ಉಕ್ಕಿ ಬರುವುದರಲ್ಲಿ ಸಂಶಯವಿಲ್ಲ.
ಹ್ಞೂ
ಇಷ್ಟೆಲ್ಲ ಅದ್ಭುತವಾಗಿ ಗೊಂಬೆಗಳನ್ನು ಕೂಡಿಸಿರುವ ವಿಶ್ವೇಶ್ವರ ನಗರದ ಈ ದಂಪತಿಗಳಿಗೆ ನಮ್ಮೆಲ್ಲರ ಶುಭ ಹಾರೈಕೆ ಇರಲಿ.
ಹ್ಞೂ ಅಪೂರ್ವ ಅದೇ ಅಂದ್ಲು, ನೀವು ಅಲ್ಲಿ ರಾತ್ರಿ ತಿಂದಾಗ ಅವನು ಅವಾಗ ಅದೇ ನಾನು ಬೇಡ ಇಲ್ಲ ಎಲ್ಲ ಮಾಡೋದು ಕಫ ಕಟ್ಟುತ್ತೆ.
ನಿಮ್ಮೆಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.